ಬಂಧುಗಳೇ, ಪಾಯಿಂಟ್ ನಂಬರ್ 6 ನಲ್ಲಿ ಅಸ್ಥಿಪಂಜರ ಸಿಗ್ತಾ ಇದ್ದ ಹಾಗೆ ಅಥವಾ ಕೆಲ ಮೂಳೆಗಳು ಸಿಗ್ತಾ ಇದ್ದ ಹಾಗೆ ಪ್ರಕರಣದ ಗಂಭೀರತೆ ಇನ್ನಷ್ಟು ತೀವ್ರಗೊಳ್ತಾ ಇದೆ. ಸಹಜವಾಗಿ ಜನರಲ್ಲಿ ಕುತೂಹಲ, ಪ್ರಶ್ನೆ ಎಲ್ಲವೂ ಕೂಡ ಇದೆ. ಎಲ್ಲರೂ ಕೂಡ ನಿರೀಕ್ಷೆ ಮಾಡದಂತೆ ಆರೋಪ ಪ್ರತ್ಯಾರೋಪ, ಒಂದಷ್ಟು ಚರ್ಚೆ ಇದೆಲ್ಲವೂ ಕೂಡ ಸಹಜವಾಗಿ ನಡೀತಾ ಇದೆ. ನಿನ್ನೆ 6 ಅದೇ ರೀತಿಯಾಗಿ 7 ಕೂಡ ಅಗಿಯಲಾಗಿದೆ ಅಂತ ಹೇಳಲಾಗ್ತಿದೆ. ಆದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಇಲ್ಲ. 6 ಅದೇ ರೀತಿಯಾಗಿ 7 ಎರಡೂ ಕೂಡ ಜನರಿಗೆ ನೇರವಾಗಿ ಕಾಣದಂತ ಪ್ರದೇಶ. ಹೀಗಾಗಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸರಿಯಾದಂತ ಕ್ಲಾರಿಟಿ ಇಲ್ಲ. ಸಿಕ್ಕಿರುವಂತ ಒಂದು ಸ್ಪಷ್ಟತೆ ಅಂದ್ರೆ ಪಾಯಿಂಟ್ ನಂಬರ್ 6 ಅಲ್ಲಿ 12 ಮೂಳೆ, ಅದೇ ರೀತಿಯಾಗಿ ತಲೆ ಬುರುಡಿಯ ಒಂದಷ್ಟು ಚೂರುಗಳು ಸಿಕ್ಕಿವೆ. ಈಗಾಗಲೇ FSL ಗೆ ಕಳಿಸ್ಕೊಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತ ರಿಪೋರ್ಟ್ ಏನ್ ಬರುತ್ತೆ ಅದೆಲ್ಲವನ್ನು ಕೂಡ ಕಾದು ನೋಡೋಣ. ಇವತ್ತಿನ ಕಾರ್ಯಾಚರಣೆ ಸಹಜವಾಗಿ ಕುತೂಹಲವನ್ನ ಮೂಡಿಸ್ತಾ ಇದೆ. ಯಾಕಂದ್ರೆ ಸಾಕ್ಷಿದಾರನ ಪರ ವಕೀಲರು ಬಹಳ ಸ್ಪಷ್ಟವಾಗಿ ಈಗಾಗಲೇ ಹೇಳ್ತಾ ಇದ್ದಾರೆ, ಆರಂಭದ 5 ಪಾಯಿಂಟ್ಗಳಲ್ಲಿ ಹೆಚ್ಚಿನ ಶವ ಇರ್ಲಿಲ್ಲ, 6 7ರಲ್ಲೂ ಕೂಡ ಹೆಚ್ಚಿನ ಶವ ಇರ್ಲಿಲ್ಲ. ಆದ್ರೆ 9ರ ನಂತರ 9ರಿಂದ 13 ಇದೆಯಲ್ಲ, ಅಲ್ಲಿ ಮಾಸ್ ಬರಿಯಲ್ಸ್ ಆಗಿದೆ, ಸಾಮೂಹಿಕವಾಗಿ ಅಲ್ಲಿ ಅಂತ್ಯಕ್ರಿಯೆಯನ್ನ ಮಾಡಲಾಗಿದೆ ಅಥವಾ ಹೆಣವನ್ನ ಹೂಳಲಾಗಿದೆ ಅನ್ನೋದು ವಕೀಲರ ವಾದ. ನಾನಿದೀಗ ಒಂದು ಪಾಯಿಂಟ್ ಬಳಿ ನಿಂತ್ಕೊಂಡಿದ್ದೇನೆ. ಈಗ ಪಾಯಿಂಟ್ ನಂಬರ್ 8 ನೀವು ಗಮನಿಸ್ತಾ ಇದ್ದೀರಿ. ಇದೊಂದು ರಸ್ತೆಗೆ ಕಾಣುವಂತಹ ಪ್ರದೇಶ. ಕೆಲವು ಪಾಯಿಂಟ್ಗಳು ನಿಮಗೆ ಕ್ಲೀನ್ ಆಗಿ ಜನರಿಗೆ ಕಾಣುತ್ತೆ. ಇದೊಂದು ರೀತಿಯಲ್ಲಿ SIT ಅಧಿಕಾರಿಗಳಿಗೂ ಕೂಡ ಸವಾಲು, ಯಾಕಂದ್ರೆ ಜನ ಇಲ್ಲೆಲ್ಲ ನೆರೆಯೋದಕ್ಕೆ ಶುರುವಾಗ್ತಾರೆ. ಅದೆಲ್ಲವನ್ನು ಕೂಡ ಅವಾಯ್ಡ್ ಮಾಡಬೇಕು. ಅದನ್ನ ಅವಾಯ್ಡ್ ಮಾಡಿ ಕಾರ್ಯಾಚರಣೆಯನ್ನ ಮಾಡಬೇಕಾಗತ್ತೆ. 8 ಕುತೂಹಲ ಯಾಕೆ ಅಂದ್ರೆ, ಸುಜಾತಾ ಭಟ್ ಪರ ವಕೀಲರು ಒಂದು ಪ್ರೆಸ್ ನೋಟ್ ನಲ್ಲಿ ಬಹಳ ಸ್ಪಷ್ಟವಾಗಿ ಮೆನ್ಷನ್ ಮಾಡಿದ್ರು. ಪಾಯಿಂಟ್ ನಂಬರ್ 8 8ರಿಂದ 9 ಶವಗಳಿದ್ದಾವೆ. 8ರಿಂದ 9 ಶವಗಳು ಸಾಮಾನ್ಯ ವಿಚಾರ ಅಲ್ಲ. ಒಂದಕ್ಕಿಂತ ಹೆಚ್ಚು ಶವ ಸಿಕ್ತು ಅಂತಾದ್ರೆ ಪ್ರಕರಣದ ಗಂಭೀರತೆ ಇನ್ನಷ್ಟು ತೀವ್ರಗೊಳ್ಳುತ್ತೆ. ಒಂದ್ ರೀತಿಯಲ್ಲಿ ಸಂಚಲನ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹೀಗಾಗಿ ಈಗ ಪಾಯಿಂಟ್ ನಂಬರ್ 8 ಬಹಳ ಕುತೂಹಲವನ್ನು ಮೂಡಿಸ್ತಾ ಇದೆ. ನೀವು ಗಮನಿಸ್ತಾ ಇದ್ದೀರಿ, ಇದು ಮ್ಯಾನ್ಯುಲಿ ಇಲ್ಲಿ ಕೆಲಸ ಮಾಡೋದು ಬಹಳ ಕಷ್ಟ ಆಗುತ್ತೆ ಕಾರ್ಮಿಕರಿಂದ. ಹೀಗಾಗಿ ಮಿನಿ JCB ಅಂತ ಏನ್ ಕರಿತೀವಿ ಅಥವಾ ಹಿಟಾಚಿ ಅಂತ ಏನ್ ಕರಿತೀವಿ, ಆ ಹಿಟಾಚಿಯನ್ನ ಬಳಸಿಕೊಂಡು ಕಾರ್ಯಾಚರಣೆಯನ್ನ ಮಾಡಲಾಗುತ್ತೆ. ಈಗಾಗಲೇ ಸಾಕಷ್ಟು ಎಕ್ಸ್ಪರ್ಟ್ಗಳು ಹೇಳ್ತಾ ಇದ್ದಾರೆ, ಇಂತಹ ಕಾರ್ಯಾಚರಣೆಯನ್ನ ಅದರಲ್ಲೂ ಕೂಡ ಹಳೆಯ ಅಸ್ಥಿಪಂಜರ ಇದ್ದಂತ ಸಂದರ್ಭದಲ್ಲಿ ಮ್ಯಾನ್ಯುಲಿ ಮಾಡಬೇಕಾಗತ್ತೆ, ಕಾರ್ಮಿಕರ ಕೈಯಿಂದಲೇ ಮಾಡಬೇಕಾಗತ್ತೆ. ಯಂತ್ರಗಳನ್ನ ಬಳಸಿದಂತ ಸಂದರ್ಭದಲ್ಲಿ ಹಾನಿಯಾಗುವಂತ ಸಾಧ್ಯತೆ ಇದೆ. ಮುಂದೆ ಅದರಿಂದ DNA ತೆಗೆದುಕೊಳ್ಳೋದು ಕಷ್ಟ ಆಗುತ್ತೆ ಅಥವಾ FSL report ಸರಿಯಾದ ರೀತಿಯಲ್ಲಿ ಬರೋದಿಲ್ಲ ಅಂತ ಹೇಳಿ. ಆದ್ರೆ ಇಲ್ಲಿ ತೀರಾ ಅನಿವಾರ್ಯ ಆಗಿದೆ. ಹೀಗಾಗಿ ದೊಡ್ಡ ಯಂತ್ರವನ್ನ ಬಳಸದೆ ಸಣ್ಣ ಹಿಟಾಚಿಯನ್ನ ಬಳಸಿ ಇಲ್ಲಿ ಕಾರ್ಯಾಚರಣೆಯನ್ನ ಆರಂಭಿಸಲಾಗ್ತಾ ಇದೆ. SIT ಅಧಿಕಾರಿಗಳಿಗೆ ಈಗಾಗಲೇ ವೇಟ್ ಮಾಡಲಾಗ್ತಿದೆ. ನಾನು ಸ್ವಲ್ಪ ಹೊತ್ತಿಗೆ ಸಾಕ್ಷಿದಾರ ಅಂತ ಯಾರನ್ನ ಕರಿತಾ ಇದ್ದೀವಿ, ಸಾಕ್ಷಿದಾರನ ಸಮ್ಮುಖದಲ್ಲಿ ಈ ಕಾರ್ಯಾಚರಣೆ ಆರಂಭ ಆಗುತ್ತೆ. ನೀವು ಗಮನಿಸ್ತಾ ಇದ್ದೀರಿ, ಈ ರಸ್ತೆಯನ್ನ ಗಮನಿಸಬಹುದು. ಇದು ನೇತ್ರಾವತಿ ನದಿಯ ಬ್ರಿಡ್ಜ್ ಏನಿದೆ, ಇಲ್ಲಿ ಜನ ಓಡಾಡುವಂತ ಪ್ರದೇಶ, ಇದು ಜನರ ಕಣ್ಣಿಗೆ ಕಾಣುವಂತ ಪ್ರದೇಶ. ಒಂದು ಕಡೆಯಿಂದ ಇಲ್ಲಿ ಬ್ರಿಡ್ಜ್ ಗಮನಿಸ್ತಾ ಇದ್ದೀರಿ. ಈ ಬ್ರಿಡ್ಜಿನ ಕೆಳಗಡೆಯೇ ಇರುವಂತಹ ಪ್ರದೇಶ ಈ ಪಾಯಿಂಟ್ ನಂಬರ್ 8. 8ನ ಅಕ್ಕಪಕ್ಕದಲ್ಲೇ 9, 10, 11, 12 ಎಲ್ಲವೂ ಕೂಡ ಇದೆ. ಸ್ವಲ್ಪ ಮುಂದೆ ಹೋಗ್ತಾ ಇದ್ದ ಹಾಗೆ ನಿಮಗೆ 13 ಸಿಗುತ್ತೆ. ಅದರಲ್ಲೂ ಇವತ್ತು ಬಹಳ ಕುತೂಹಲ ಮೂಡಿಸಿರೋದು ಅಂದ್ರೆ ಅದು 13. ವಕೀಲರು ಮತ್ತೆ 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 ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ನಿಮಗೆಲ್ಲ ಪಾಯಿಂಟ್ಗಳಿಗಿಂತಲೂ ಕೂಡ ಅತಿ ಹೆಚ್ಚು ಶವಗಳು ಸಿಗೋದು 13 ಅಲ್ಲಿ, ಮಾಸ್ ಬರಿಯಲ್ಸ್ ಆಗಿದೆ ಎನ್ನುವಂತ ಮಾತನ್ನು ಹೇಳ್ತಿದ್ದಾರೆ. ಹೀಗಾಗಿ ಈ 8, 9 ಇವುಗಳು ಕೂಡ ಕುತೂಹಲ ಮೂಡಿಸ್ತಾ ಇದೆ. ಆದ್ರೆ ಇದಕ್ಕಿಂತ 13 ಇನ್ನು ಜಾಸ್ತಿ ಕುತೂಹಲ ಜೊತೆಗೆ ಜನರ ಚರ್ಚೆಗೂ ಕೂಡ ಗ್ರಾಸವಾಗುವಂತ ಸಾಧ್ಯತೆ ಇದೆ. ಕಾರ್ಯಾಚರಣೆ ಸ್ವಲ್ಪ ಹೊತ್ತಿಗೆ ಆರಂಭ ಆಗತ್ತೆ. ಆರಂಭ ಆದ ನಂತರ ಇನ್ನಷ್ಟು ವಿವರವನ್ನ ಸ್ಪಷ್ಟವಾಗಿ ಗಮನಿಸ್ತಾ ಹೋಗೋಣ.
ಪಾಯಿಂಟ್ ನಂಬರ್ 8 ಕಾರ್ಯಾಚರಣೆಯ ವಿಚಾರವನ್ನ ಗಮನಿಸಿದ್ರಿ. ಇನ್ನೇನು ಸ್ವಲ್ಪ ಹೊತ್ತಿಗೆ ಕಾರ್ಯಾಚರಣೆ ಆರಂಭ ಆಗುತ್ತೆ. SIT ಅಧಿಕಾರಿಗಳ ಬರುವಿಕೆಗಾಗಿ ಅಲ್ಲಿ ಕಾಯಲಾಗ್ತಿದೆ. ಆ ಅಪ್ಡೇಟ್ ಅನ್ನು ಕೂಡ ನಾನು ಹಂತ ಹಂತವಾಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಈಗ ನಾನು ಪಾಯಿಂಟ್ ನಂಬರ್ 9 ಬಳಿ ಬಂದಿದ್ದೇನೆ. ಪಾಯಿಂಟ್ ನಂಬರ್ 9 ಅನ್ನ ಯಾಕೆ ತೋರಿಸ್ತಾ ಇದ್ದೀನಿ ಅಂದ್ರೆ, ನಿಮಗಿದು ರಸ್ತೆ ಬದಿಯಲ್ಲೇ ಇರುವಂತಹ ಪ್ರದೇಶ. ಆತ ಹೇಳ್ತಾ ಇರೋದು 2014ರವರೆಗೆ ಆತ ಇಲ್ಲಿದ್ದ, 1995ರಿಂದ 2014ರವರೆಗೆ, ಅಂದ್ರೆ ಬಹಳಷ್ಟು ವರ್ಷಗಳಾಯ್ತು. ಆಗ ಈ ರಸ್ತೆ ಇತ್ತೋ ಇಲ್ವೋ ಅದಕ್ಕೆ ಸಂಬಂಧಪಟ್ಟಾಗ ನೋಡೋಣ, ಮುಂದೆ ಮಾಹಿತಿಯನ್ನು ಸಂಗ್ರಹಿಸೋಣ. ರಸ್ತೆ ಬದಿಯಲ್ಲೇ ಈ ಅಸ್ಥಿಪಂಜರ ಸಿಕ್ತು ಅಂತಾದ್ರೆ ಅದು ಹೇಗೆ ಹೂತಿದ್ರು ಅನ್ನೋದು ಬಹಳ ಅಚ್ಚರಿ ಆಗುತ್ತೆ. ನೀವು ಗಮನಿಸ್ತಾ ಇದ್ದೀರಿ ಇಲ್ಲಿ ಪಾಯಿಂಟ್ ನಂಬರ್ 9 ಅಲ್ಲಿ ಕಂಪ್ಲೀಟ್ ಆಗಿ ಸೀಲ್ ಮಾಡಲಾಗಿದೆ. ನಿಮಗೆ ಅದು ಕಾಣಿಸ್ತಾ ಇರಬಹುದು, ನೀಟಾಗಿ ಮಾರ್ಕ್ ಮಾಡಿದ್ದಾರೆ, ಜನರ ಕಣ್ಣಿಗೆ ಕಾಣುವಂತಹ ರೀತಿಯಲ್ಲೇ ಇದೆ. ಪಾಯಿಂಟ್ ನಂಬರ್ 8 ಅನ್ನು ಗಮನಿಸಿದ್ರಲ್ಲ, ಅದು ಕೂಡ ಜನರ ಕಣ್ಣಿಗೆ ಕಾಣುವ ರೀತಿಯಲ್ಲಿದೆ. ಪಾಯಿಂಟ್ ನಂಬರ್ 9 ಕೂಡ ಜನರ ಕಣ್ಣಿಗೆ ಕಾಣುವ ರೀತಿಯಲ್ಲಿಯೇ ಇದೆ. ಇಲ್ಲಿ ಬಹಳ ಸವಾಲು ಕೂಡ ಇದೆ, ನೀವು ಗಮನಿಸ್ತಾ ಇದ್ದೀರಿ. ಅಷ್ಟು ಸುಲಭಕ್ಕೆ ಇಲ್ಲಿ ಕಾರ್ಯಾಚರಣೆ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಹಾಗೆ ಪಾಯಿಂಟ್ ನಂಬರ್ 9 ಗಮನ ಸೆಳೆಯೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ನೋಡಿ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಪಾಯಿಂಟ್ ನಂಬರ್ 9 ಮಾರ್ಕ್ ಆಗಿದೆ, ಅಲ್ಲಿ ಕಂಪ್ಲೀಟ್ ಸೀಲ್ ಆಗಿದೆ. ಇದು ಗಮನ ಸೆಳೆಯೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಆತ ಹೇಳ್ತಾ ಇದ್ದಿದ್ದು 8 ಅಲ್ಲೂ ಕೂಡ ಸಾಕಷ್ಟು ಶವಗಳಿದೆ. ಆದ್ರೆ ಅಸಲಿ ಎಲ್ಲವೂ ಕೂಡ ಶುರುವಾಗೋದು 9, 10, 11, 12 ಎನ್ನುವಂತ ರೀತಿಯಲ್ಲಿ ಆ ವ್ಯಕ್ತಿ ಹೇಳ್ತಾ ಇದ್ದಾರೆ. ಈಗ ಬಹಳ ಕುತೂಹಲ ಮೂಡಿಸ್ತಾ ಇರೋದು ವಿಚಾರ ಏನಪ್ಪಾ ಅಂದ್ರೆ, ಈಗ ಗ್ರಾಮ ಪಂಚಾಯತಿ ಅವರ ವಾದ ಏನಪ್ಪಾ ಅಂದ್ರೆ, ನೇತ್ರಾವತಿ ನದಿ ದಡದಲ್ಲಿ ಏನಾದ್ರೂ ಬಾಡಿ ಸಿಕ್ತು ಅಂತ ಆದ್ರೆ ಅಲ್ಲಿ ಯಾರೋ ಬಂದು ಆತ್ಮಹತ್ಯೆ ಮಾಡ್ಕೊಂಡ್ರು ಎನ್ನುವ ರೀತಿಯಲ್ಲಿ ಹೇಳ್ತಾ ಇದ್ರು. ಇಲ್ಲಿ ದೇಹ ಸಿಕ್ಕಿ ಇಲ್ಲಿ ಹೂತಿದ್ದಾರೆ ಅಂದಾಗ ಸಹಜವಾಗಿ ಒಂದಷ್ಟು ಪ್ರಶ್ನೆ ಮೂಡುತ್ತೆ. ಅವರಾಗಿ ಇಲ್ಲಿ ಪ್ರಾಣವನ್ನ ಕಳ್ಕೊಂಡ್ರ ಅಥವಾ ಬೇರೆ ಏನಾದ್ರೂ ಆಗಿರುವಂತಹ ಸಾಧ್ಯತೆ ಇದೆಯಾ? ಇಲ್ಲೇನಾದ್ರೂ ಕ್ರೈಮ್ ಆಯ್ತಾ? ಅನ್ಯಾಯ ದೌರ್ಜನ್ಯಕ್ಕೊಳಗಾಗಿ ಯಾರಾದ್ರೂ ಪ್ರಾಣ ಕಳ್ಕೊಂಡ್ರ? ಅದೆಲ್ಲದಕ್ಕೂ ಕೂಡ ಉತ್ತರ ಸಿಗ್ಬೇಕಾಗಿದೆ. ಆದ್ರೆ ಇದು ಒಟ್ಟಾರೆಯಾಗಿ ರಸ್ತೆ ಬದಿಯಲ್ಲಿಯೇ ಎಲ್ರಿಗೂ ಕೂಡ ಕಾಣುವ ರೀತಿಯಲ್ಲಿಯೇ ಇದೆ. ನೋಡೋಣ ಮುಂದೆ ಇದೆಲ್ಲದಕ್ಕೂ ಕೂಡ FSL report, ತನಿಖೆ ಇದೆಲ್ಲದರ ಮೂಲಕ ನಾವು ಉತ್ತರವನ್ನ ಕಂಡುಕೊಳ್ಬೇಕಾಗಿದೆ. ಈಗ ಏನೇ ನಾವು ವಾದ ಮಾಡಬಹುದು, ಆರೋಪ ಪ್ರತ್ಯಾರೋಪ ಮಾಡಬಹುದು, ಅದು ಬರೀ ಮಾತಿಗೆ ಮಾತ್ರ ಸೀಮಿತ ಆಗತ್ತೆ. ಆದ್ರೆ ಸಹಜವಾಗಿ ಕುತೂಹಲ ಮೂಡಿಸ್ತಾ ಇದೆ. ಈಗ ನಿಮಗೆ 1, 2, 3, 4 ಏನಾಯ್ತು ಅಂದ್ರೆ, ನೇತ್ರಾವತಿ ನದಿಯ ದಡದಲ್ಲೇ ಇದ್ದಿದ್ದು, ಆದ್ರೆ ಅರಣ್ಯ ಪ್ರದೇಶದೊಳಗಡೆ ಇತ್ತು. ಅಲ್ಲಿ ವಾದ ಏನ್ ಮಾಡ್ತಾ ಇದ್ರು, ಅಲ್ಲಿ ನೇತ್ರಾವತಿ ನದಿಗೆ ಬರ್ತಾ ಇದ್ರು, ಬಿಸಾಯ್ತಾ ಇದ್ರು, ಅಂಥವ್ರನ್ನ ನಾವಲ್ಲಿ ಹುಳ್ತಾ ಇದ್ವಿ ಅಂತ ಅಂದ್ರು. ಅದಾದ ಬಳಿಕ ಉಳಿದಂತ ಪಾಯಿಂಟ್ ಇತ್ತಲ್ಲ, ನಿನ್ನೆ 6 ಇತ್ತಲ್ಲ, ಅದು ನೇತ್ರಾವತಿ ದಡದಲ್ಲೇ ಇತ್ತು. 7 ನೇತ್ರಾವತಿ ದಡದಲ್ಲೇ ಇತ್ತು. 8 ಹೆಚ್ಚು ಕಡಿಮೆ ನೇತ್ರಾವತಿ ದಡದಲ್ಲೇ ಇದೆ. ಆದ್ರೆ ನೇತ್ರಾವತಿ ದಡದ ಆಚೆಗೆ ಇರುವಂತಹ ಪ್ರಪ್ರಥಮ ಪಾಯಿಂಟ್ ಅಂದ್ರೆ ಇದು 9. 9 ಆದ ಬಳಿಕ ನಿಮ್ಗೆ ಮುಂದೆ ಹಾಗೆ ಕಾಣಿಸ್ತಾ ಹೋಗುತ್ತೆ. 10 ಕಾಣುತ್ತೆ, 11 ಕಾಣುತ್ತೆ, 12 ಕಾಣುತ್ತೆ. ಅದಾದ ಬಳಿಕ 13 ಕೂಡ ರಸ್ತೆ ಬದಿಯಲ್ಲೇ ಇರುವಂತ ಪಾಯಿಂಟ್. ನಾನು ನಿಮಗೆ 13 ಕೂಡ ತೋರಿಸ್ತೀನಿ. ಸದ್ಯಕ್ಕೆ ಇದು ಗಮನಿಸ್ತಾ ಇದ್ದೀರಿ ಪಾಯಿಂಟ್ ನಂಬರ್ 9. ಕಾರ್ಯಾಚರಣೆ ಸಂಬಂಧಪಟ್ಟಂತ ಅಪ್ಡೇಟ್ ಹಾಗೆ ಮುಂದುವರಿತಾ ಹೋಗುತ್ತೆ. ಅದೇ ರೀತಿಯಾಗಿ ಪಾಯಿಂಟ್ ನಂಬರ್ 13 ಒಂದನ್ನ ಗಮನಿಸಿಬಿಡೋಣ. ಸೀದಾ ರಸ್ತೆಗೆ ಬಹಳ ಹತ್ರದಲ್ಲಿದೆ, ಸ್ವಲ್ಪ ಮುಂದೆ ಇದೆ, ಅದನ್ನು ನಾನು ನಿಮಗೆ ತೋರಿಸ್ತೀನಿ ಬನ್ನಿ.
ಬಂಧುಗಳೇ, ಈಗ ತಾನೇ ನಾನು ಪಾಯಿಂಟ್ ನಂಬರ್ 9 ತೋರಿಸಿದೆ. ಅದಾದ ಬಳಿಕ ನಿಮಗೆ ಕಾಣಿಸೋದು ಏನಕ್ಕಪ್ಪ ಅಂದ್ರೆ 9 ಆದ್ಮೇಲೆ 10, 11, ಅದೇ ರೀತಿಯಾಗಿ ನಾನು ಇದ್ದೀನಲ್ಲ ಇದು 12, 12ನೇ ಪಾಯಿಂಟ್ ಅಲ್ಲಿ ನಾನಿದ್ದೇನೆ. ತುಂಬಾ ಜನರಿಗೆ ಅನ್ಸುತ್ತೆ ಆತ ಅದು ಹೇಗೆ ನೆನಪಿಟ್ಕೊಂಡಿರ್ಲಿಕ್ಕೆ ಸಾಧ್ಯ ಅಂತ ಹೇಳಿ. ಅಂದ್ರೆ ನನಗೂ ಇದ್ದಂತ ಡೌಟ್ ಅದೇ. ಆತ 2014ರಲ್ಲಿ Dharmasthala ದಿಂದ ಹೊರಗಡೆ ಹೋಗಿದ್ದಾನೆ. ಆದ್ರೆ ಅದಾದ ಬಳಿಕ ಇಷ್ಟು ವರ್ಷಗಳ ಕಾಲ ನೆನ್ಪಿಟ್ಕೊಳ್ಳೋಕೆ ಹೇಗೆ ಸಾಧ್ಯ ಅಂತ. ನನ್ನ ಪ್ರಕಾರ ಆತನ ಮೆಮೊರಿ ಯಾವ ರೀತಿಯಾಗಿದೆ ಅಂದ್ರೆ, ನೀವು ಇಲ್ಲಿ ಗಮನಿಸ್ತಿದ್ರೆ ಒಂದು ದೊಡ್ಡ ಮರ, ಈ ಮರ ಹುಟ್ಟಿ ಎಷ್ಟು ವರ್ಷ ಆಗಿತ್ತೋ ಗೊತ್ತಿಲ್ಲ. ಇದು ಆತನಿಗಿಂತ ಎಷ್ಟೋ ಪಟ್ಟು ಜಾಸ್ತಿ ವಯಸ್ಸಾಗಿರುವಂತಹ ಮರ ಇದು, ಬಹಳ ವರ್ಷಗಳಿಂದ ನಿಂತಿರುವಂತ ಮರ. ನನ್ನ ಪ್ರಕಾರ ಆತ ಈ ಮರದ ಬುಡ ಅಂತೇಳಿ ನೆನ್ಪಿಟ್ಕೊಂಡಿರುವ ಸಾಧ್ಯತೆ ಇದೆ. ಹಾಗೆ ಆತ ಹೇಳ್ತಾ ಇರೋದು ಈ 12 ಇದೆಯಲ್ಲ, ಪಾಯಿಂಟ್ ನಂಬರ್ 12, ಇಲ್ಲಿ 10ರಿಂದ 12 ಬಾಡಿಗಳಿದ್ದಾವೆ ಎನ್ನುವ ರೀತಿಯಲ್ಲಿ. ಹೀಗಾಗಿ ಆತ ಪದೇ ಪದೇ ಇಲ್ಲಿಗೆ ಬರ್ತಿದ್ದ ಕಾರಣಕ್ಕಾಗಿ ಆತನಿಗೆ ನೆನಪಿರುವಂತ ಸಾಧ್ಯತೆ ಇದೆ. ಯೋಚನೆ ಮಾಡಿ, ಒಂದ್ ಸಿಕ್ಕರೆ, ಇನ್ನು ಸಿಕ್ಕಿಲ್ಲ ಬಿಡಿ, ಕೇವಲ ಸಿಕ್ಕಿದ್ದ 6ನೇ ಪಾಯಿಂಟ್ ಅಲ್ಲಿ ಮಾತ್ರ. ಇಲ್ಲಿ ಏನಾದ್ರು ಸಿಕ್ತು ಅಂತ ಇಟ್ಕೊಳ್ಳಿ, 12ನೇ ಪಾಯಿಂಟ್ ಒಂದರಲ್ಲೇ ನಿಮಗೆ 10ರಿಂದ 12 ಬಾಡಿ ಅಂದ್ರೆ ನಾನು ತೀರಾ ಹತ್ರ ಹೋಗಲ್ಲ, ಅದು ಸಾಕ್ಷಿ ನಾಶ ಅಂತ ಅನ್ಸ್ಕೊಳ್ಳುತ್ತೆ. ಆ ಕಾರಣಕ್ಕೆ ನಮಗೆ ಇಲ್ಲಿಂದನೇ ತೋರಿಸ್ತೀನಿ ನೋಡಿ, ಇಲ್ಲಿ ನೀಟಾಗಿ ಸೀಲ್ ಮಾಡಿದ್ದಾರೆ. ಅದು ಕ್ರೈಮ್ ಸೀನ್ ಎನ್ನುವ ರೀತಿಯಲ್ಲಿ ಯಾರು ಒಳಗಡೆ ಹೋಗುವ ಹಾಗಿಲ್ಲ. ಒಳಗಡೆ ನಿಮಗೆ 12 ಅಂತೇಳಿ ಮಾರ್ಕ್ ಮಾಡಿದ್ದಾರೆ. ಅದರ ಪಕ್ಕ ದೊಡ್ಡದಾಗಿರುವಂತ ಒಂದು ಮರ ಇದೆ. ಹಾಗೆ ನಾನು ಒಂಚೂರು ಈ ಕಡೆ ನೀವು ಗಮನಿಸಬಹುದು ನೋಡಿ, ಈ ಕಡೆ ಜನ ವಾಸ ಮಾಡ್ತಿರುವಂತ ಪ್ರದೇಶ. ಇಲ್ಲೇನೋ ನೋ ಪಾರ್ಕಿಂಗ್ ಅಂತ ಒಂದು ಬೋರ್ಡ್ ಇದೆ. ಯಾವುದೋ ಇದಿದ್ದಂಗೆ ಕಾಣಿಸ್ತಾ ಇದೆ, ರೆಸಾರ್ಟು ಅಂತದೇನೋ ಇದ್ದಂಗೆ ಕಾಣಿಸ್ತಾ ಇದೆ ನೋಡಿ ಇಲ್ಲಿ. ನೀವು ಆ ಕಡೆ ಹೋದ್ರೆ ಅಲ್ಲೆಲ್ಲ ನಿಮಗೆ ಹೋಟೆಲ್ಲು ಅಂತದೆಲ್ಲವೂ ಕೂಡ ಇದೆ. ನಿಮ್ಗೆ ಇಲ್ಲಿ ನೋಡಿದ್ರೆ ನಿಮಗೆ ನೇತ್ರಾವತಿ ಸ್ನಾನಘಟ್ಟ, ಸ್ನಾನಘಟ್ಟದಿಂದ ಬಹಳ ದೂರ ಇಲ್ಲ. ಅದು ಹೇಗೆ ಇಲ್ಲಿಗೆಲ್ಲ ಬಾಡಿಯನ್ನ ಎತ್ಕೊಂಡು ಬಂದು ರಸ್ತೆ ಬದಿಯಲ್ಲೇ ಹೂಳ್ತಾ ಇದ್ರು, ನನಗೆ ಅದೇ ಅಚ್ಚರಿಯ ವಿಚಾರ. ಪಂಚಾಯತ್ ಹೇಳ್ತಾ ಇರೋದು ಎಲ್ಲವೂ ಕೂಡ ಅಸಹಜ ಸಾವು, ಅನಾಥ ಶವಗಳು ಎನ್ನುವಂತ ರೀತಿಯಲ್ಲಿ. ಅಂದ್ರೆ ಎಲ್ಲವನ್ನೂ ಕೂಡ ಕಂಡ ಕಂಡಲ್ಲಿ ಹೂಳ್ತಾ ಇದ್ರು, ಅದು ಕೂಡ ಗೊತ್ತಾಗ್ತಾ ಇಲ್ಲ. ಇದು ಗೊತ್ತಾಗಬೇಕು, ಇದು ಏನು ಕಂದಾಯ ಭೂಮಿನ, ಸರ್ಕಾರಿ ಭೂಮಿನ, ಪಂಚಾಯತಿಯವ್ರಿಗೆ ಸೇರಿದ ಭೂಮಿನ, ಅಥವಾ ರಿಸರ್ವ್ ಫಾರೆಸ್ಟಾ, ಏನ್ ಕತೆ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕಿದೆ. ಒಟ್ಟಾರೆಯಾಗಿ ಪಾಯಿಂಟ್ ನಂಬರ್ 12. ನಾನು ಹಂಗೆ ಒಂಚೂರು ಮುಂದೆ ಹೋಗ್ತೀನಿ ನಿಮಗೆ. ಯಾವ ಕಾರಣಕ್ಕಾಗಿ ಅಂದ್ರೆ ಆತನ ಮೆಮೊರಿ ಹೆಂಗ್ ನೆನ್ಪಿಟ್ಕೊಂಡಿರ್ಬೋದು ಅನ್ನೋ ಕ್ಲಾರಿಟಿ ಸಿಗುತ್ತೆ ನಿಮಗೆ. ನೀವು ಈ ಕಾಡನ್ನು ಹಂಗೆ ಸೂಕ್ಷ್ಮವಾಗಿ ಗಮನಿಸ್ತಾ ಬನ್ನಿ. ನಿಮಗೆ 12ನೇ ಪಾಯಿಂಟ್ ಆಯ್ತಾ, ಸ್ವಲ್ಪ ಮುಂದೆ ಬಂದ್ರೆ ನಿಮಗೆ 11ನೇ ಪಾಯಿಂಟ್ ಇದೆ. ಆ ಪಾಯಿಂಟ್ ಇರೋದು ಎಲ್ಲಿ ಅಂದ್ರೆ ಒಂದು ದೊಡ್ಡ ಮರದ ಕೆಳಗಡೆ 11ನೇ ಪಾಯಿಂಟ್ ಅನ್ನು ನಿಮಗೆ ಸೀಲ್ ಮಾಡಿದ್ದಾರೆ. ಆತ ಆ ರೀತಿಯಾಗಿ ಮರಗಳನ್ನ ನೆನ್ಪಿಟ್ಕೊಂಡಿರುವಂತ ಸಾಧ್ಯತೆ ಇದೆ. ಆ ಮರದ ಕೆಳಗಡೆ ಒಂದು ದೇಹ ಇದೆ ಎನ್ನುವಂತ ರೀತಿಯಲ್ಲಿ. ನಾನು ಸ್ವಲ್ಪ ಮುಂದೆ ಹೋಗ್ತೀನಿ ಇಲ್ಲಿ. ಇಲ್ಲಿ ನೋಡಿ, ಇದು ಪಾಯಿಂಟ್ ನಂಬರ್ 11, ರಸ್ತೆ ಬದಿಯಲ್ಲೇ ಪಾಯಿಂಟ್ ನಂಬರ್ 11. ಏನು ಒಳ್ಳೆ ರಸ್ತೆ ಬದಿಯಲ್ಲಿ, ಆಗ ರಸ್ತೆ ಇರ್ಲಿಲ್ಲ ಅಂತ ಕಾಣುತ್ತೆ. 2014ರಲ್ಲಿ ರಸ್ತೆ ಇರ್ಬೋದೇನೋ, ಅವನು ಹೋಗುವಂತ ಸಂದರ್ಭದಲ್ಲಿ ರಸ್ತೆ ಇತ್ತ ಅನ್ಸುತ್ತೆ, ಇಷ್ಟು ಅಗಲ ಇರ್ಲಿಲ್ವೇನೋ, ರಸ್ತೆ ಇತ್ತು ಅಂತ ಕಾಣುತ್ತೆ. ಒಳ್ಳೆ ರಸ್ತೆ ಬದಿ ಒಳ್ಳೆ ಸಮಾಧಿ ಇದ್ದಂಗಿದೆಯಲ್ಲ ಅಂತ ಜನಕ್ಕೆ ಇದನ್ನು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ.
ಅಂದ್ರೆ ಧರ್ಮಸ್ಥಳಕ್ಕೆ ಹೋಗುವಂತ ಮಾರ್ಗ ಇದು ನೋಡಿ, ನೇತ್ರಾವತಿ ಸ್ನಾನಘಟ್ಟ. ನಾವು ಸ್ನಾನಘಟ್ಟದ ಸ್ನಾನ ಮಾಡ್ತೀವಿ, ಅದಾದ ಬಳಿಕ ದೇವಸ್ಥಾನದ ಕಡೆಗೆ ಹೋಗ್ತೀವಿ. ಅಲ್ಲಿ ನೋಡಿದ್ರೆ ಇದು ಒಳ್ಳೆ ಎಲ್ಲ ಕಡೆಗಳಲ್ಲೂ ಕೂಡ ಸಮಾಧಿ ತರ ಆಗಿ ಹೋಗ್ಬಿಟ್ಟಿದೆ. ಪಾಯಿಂಟ್ ನಂಬರ್ 11. ನಾನು ಹಿಂಗೆ ನಿಮ್ಮ ನಡ್ಕೊಂಡು ಹೋದ್ರೆ ನಿಮಗೆಲ್ಲ 10 ಕಾಣುತ್ತೆ. ಮೆಮೊರಿ ಹೆಂಗೆ ಅಂದ್ರೆ ಪಕ್ಕ ಪಕ್ಕದಲ್ಲಿ ಒಂದು ದೊಡ್ಡ ದೊಡ್ಡ ಮರಗಳಿದ್ದಾವೆ. ಆ ಮರದ ಬುಡದಲ್ಲಿ ಈ ದೇಹವನ್ನ ಹೂತಾಕಲಾಗಿದೆ ಎನ್ನುವ ರೀತಿಯಲ್ಲಿ ಆತ ಮಾರ್ಕ್ ಮಾಡಿದ ಪ್ರಕಾರವಾಗಿ ಅದರಲ್ಲೂ ಕೂಡ ಒಂದೊಂದು ಪಾಯಿಂಟ್ ಅಲ್ಲಿ 9 ದೇಹ, 10 ದೇಹ, 11 ದೇಹ ಅಂದ್ರೆ ಅದೇ ಅಚ್ಚರಿಯ ಸಂಗತಿ. ಅದೇ ಗೊತ್ತಾಗ್ಬೇಕಿದು ಏನು ಅನಾಥ ಶವಗಳ, ಪಂಚಾಯತಿಯವರು ಉಳಿಸಿದಂತ ಶವಗಳ, ಅಥವಾ ಇಲ್ಲಿ ಏನಾದ್ರು ಕ್ರೈಮ್ ಆಗಿತ್ತಾ, ಅನ್ಯಾಯ ದೌರ್ಜನ್ಯಕ್ಕೊಳಗಾದಂತ ಶವಗಳ. ಆತನ ಆರೋಪದ ಪ್ರಕಾರ ಲೈಂಗಿಕ ದೌರ್ಜನ್ಯ ಆಗಿದೆ, ಹೆಣ್ಮಕ್ಳ ಶವ ಇದೆ, ಪುರುಷರ ಶವ ಇದೆ ಅಂತೇಳಿ. ಪುರುಷರ ಶವ ಇದ್ರೆ ಯಾವ ಕಾರಣಕ್ಕಾಗಿತ್ತು, ಹೆಣ್ಮಕ್ಳು ಶವ ಇತ್ತು ಅಂದ್ರೆ ಅದ್ಯಾವ ಕಾರಣಕ್ಕಾಗಿತ್ತು, ಎಲ್ಲದಕ್ಕೂ ಕೂಡ ಮುಂದಿನ ದಿನಗಳ ಸ್ಪಷ್ಟನೆ ಸಿಗ್ಬೇಕಾಗಿದೆ. ಆದ್ರೆ ನೋಡಿ, ಬಹಳ ಅಚ್ಚರಿಯ ವಿಚಾರ ಅಂದ್ರೆ ಇದೆ, ಇಲ್ಲೇನಾದ್ರೂ ಅಸ್ಥಿ ಪಂಜರ ಸಿಕ್ತು ಅಂತ ಆದ್ರೆ ನಾವು ದೇವಸ್ಥಾನಕ್ಕೆ ಹೋಗುವಂತ ಈ ಮಾರ್ಗದಲ್ಲಿ ಒಳ್ಳೆ ಸಮಾಧಿ ರೀತಿಯಲ್ಲಿ ಆಗ್ಬಿಟ್ಟಿದೆಯಲ್ಲ ಅಂತೇಳಿ. ಅಸ್ಥಿ ಪಂಜರ ಸಿಕ್ಕರೆ, ಈಗ ಬರೀ ಮಾರ್ಕಿಂಗ್ ಆಗಿದ್ದು ಮಾತ್ರ, ಅಸ್ಥಿ ಪಂಜರ ಸಿಕ್ಕರೆ ಒಂದ್ ರೀತಿಯಲ್ಲಿ ಸಮಾಧಿ ರೀತಿಯಲ್ಲಿ ಆಗಿದೆ ಅಂತ ಅನ್ಸುತ್ತೆ. ನೋಡಿ, ನಿಮ್ ಪಾಯಿಂಟ್ ನಂಬರ್ 13 ತೋರಿಸ್ತೀನಿ ನಿಮಗೆ ಮುಂದೆ ಹೋಗಿ, ಅದು ಇನ್ನು ಬಹಳ ಹತ್ರದಲ್ಲಿದೆ, ಅದನ್ನು ನೋಡ್ಕೊಂಡು ಬರೋಣ ಬನ್ನಿ. ನಮಸ್ತೆ ಬಂಧುಗಳೇ, ನಿಮಗೆ ಆರಂಭದ 8 ಪಾಯಿಂಟ್ಗಳಿದ್ದಾವಲ್ಲ, ಅಂದ್ರೆ ಆರಂಭದ 5 ಪಾಯಿಂಟು ನೇತ್ರಾವತಿ ಸ್ನಾನಘಟ್ಟದ ಮೇಲ್ಗಡೆ ಬಂಗ್ಲೆಗುಡ್ಡ ಎನ್ನುವಂತ ಪ್ರದೇಶ. ಅದಾದ ಬಳಿಕ ನಿಮಗೆ 6, 7 ನೇತ್ರಾವತಿ ಸ್ನಾನಘಟ್ಟದಿಂದ ಸ್ವಲ್ಪ ಈ ಕಡೆ ಅಂದ್ರೆ ನೇತ್ರಾವತಿ ನದಿಯ ದಡದಲ್ಲೇ ಇರುವಂತಹ ಪ್ರದೇಶ. 6ರಲ್ಲಿ ಅಸ್ಥಿ ಪಂಜರ ಸಿಕ್ಕಾಯ್ತು, 7 ಅಗದಿದ್ದಾರ ಇಲ್ಲ ಅನ್ನೋದು ಸಂಬಂಧಪಟ್ಟಾಗ ಯಾವುದೇ ಕ್ಲಾರಿಟಿ ಇಲ್ಲ. ಅದಾದ ಬಳಿಕ ನಿಮಗೆ 8ನೇ ಪಾಯಿಂಟ್ ಕೂಡ ನೇತ್ರಾವತಿ ನದಿ ದಡದಲ್ಲೇ ಇರುವಂತಹ ಪ್ರದೇಶ. ಬಹಳ ಇಂಟ್ರೆಸ್ಟಿಂಗ್ ಅಂದ್ರೆ ನಿಮಗೆ 9, 10, 11, 12 ಎಲ್ಲವೂ ಕೂಡ ರಸ್ತೆ ಬದಿಯಲ್ಲೇ ಇರುವಂತಹ ಪ್ರದೇಶ. ಈಗ 13ನೇ ಪಾಯಿಂಟ್ ಅನ್ನ ನೀವು ಗಮನಿಸ್ತಾ ಇದ್ದೀರಿ. ನೀವು ಅಲ್ಲಿ ನೋಡಿದ್ರೆ ನಿಮ್ಮ ನೇತ್ರಾವತಿ ಸ್ನಾನಘಟ್ಟ ಇದೆ ನೋಡಿ, ಇಲ್ಲಿ ಸೆಕ್ಯೂರಿಟಿ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಅಂದ್ರೆ SIT ಈ ವಿಚಾರದಲ್ಲಿ ಬಹಳ ಮುತುವರ್ಜಿಯನ್ನು ವಹಿಸಿದ್ದಾರೆ. ಯಾವುದೇ ಸಾಕ್ಷಿನಾಶಕ್ಕೂ ಕೂಡ ಅವಕಾಶ ಇಲ್ಲದ ರೀತಿಯಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ನಿಮಗೆ ಭದ್ರತೆಯ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇಲ್ಲಿ ನೋಡಿ, ಬಹಳ ಅಂದ್ರೆ ರಸ್ತೆ ಬದಿಯಲ್ಲೇ ಇದೆ ನೇತ್ರಾವತಿ ಸ್ನಾನಘಟ್ಟದ ಸಮೀಪದಲ್ಲೇ, ತೀರಾ ಸಮೀಪದಲ್ಲೇ ನಿಮಗೆ ರಸ್ತೆಯಲ್ಲಿ ಜನ ಓಡಾಡುವಂತಹ ಪ್ರದೇಶದ ಪಕ್ಕದಲ್ಲೇ ಇರುವಂತಹ ಪ್ರದೇಶ. ನಾವು ಸಹಜವಾಗಿ ಪ್ರಶ್ನೆ ಮಾಡ್ತಾ ಇದ್ವಿ ಅಥವಾ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ವಿ, ಆ ವ್ಯಕ್ತಿ ಅದು ಹೇಗೆ ನೆನ್ಪಿಟ್ಕೊಂಡಿರಬಹುದು ಅಂತ. ಆ ವ್ಯಕ್ತಿಗೆ ಇಲ್ಲೂ ಯಾವ್ದಾದ್ರು ನೆನಪಿನ ಗುರುತು ಇರುವಂತ ಸಾಧ್ಯತೆ ಇದೆ. ನಿಮ್ಗೆ ರಸ್ತೆ ಬದಿಯಲ್ಲಿ ನೀವು ಪಾಯಿಂಟ್ಗಳನ್ನು ಗಮನಿಸಿದಾಗ ದೊಡ್ಡದಾಗಿರುವಂತ ಮರವನ್ನ ಆತ ಗುರುತು ಹಿಡ್ದಂಗೆ ಕಾಣಿಸ್ತಾ ಇದೆ. ಅಂದ್ರೆ ಆತನಿಗಿಂತ ಎಷ್ಟೋ ಪಟ್ಟು ವಯಸ್ಸಿನ ಮರಗಳು ಈಗ ಗುರುತು ಹಿಡಿದಿರಬಹುದು. ಇಲ್ಲೂ ಕೂಡ ಜನ ಓಡಾಡುವಂತ ಪ್ರದೇಶ. ಆ ಸಂದರ್ಭದಲ್ಲಿ ಜನ ಇಲ್ಲಿ ವಿಪರೀತವಾಗಿ ಓಡಾಡ್ತಾ ಇದ್ರು, ಈ ರಸ್ತೆ ಇತ್ತು ಎಲ್ಲೋ ಗೊತ್ತಿಲ್ಲ, ಆದ್ರೂ ಕೂಡ ನೆನಪಿರುವಂತ ಸಾಧ್ಯತೆ ಇದೆ. 13 ಯಾಕೆ 13 ಗಮನ ಸೆಳೀತಾ ಇದೆ? ಈಗ ಸಾಕ್ಷಿದಾರನ ಪರ ವಕೀಲರು ಪ್ರೆಸ್ ನೋಟ್ ನಲ್ಲಿ ಒಂದು ವಿಚಾರವನ್ನ ಮೆನ್ಷನ್ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಇದೀಗ ಕುತೂಹಲ ಮೂಡಿಸ್ತಾ ಇದೆ. ಏನದು ಕುತೂಹಲ ಅಂದ್ರೆ, ಉಳಿದಂತ ಪಾಯಿಂಟ್ಗಳಲ್ಲಿ ನಿಮಗೆ ಒಂದೊಂದು ಕಡೆ 2 ಶವ ಅಂತ ಮೆನ್ಷನ್ ಆಗಿದೆ, ಒಂದೊಂದು ಕಡೆ 8 ಶವ ಅಂತ ಮೆನ್ಷನ್ ಆಗಿದೆ. ಆದ್ರೆ ಈ 13 ಪಾಯಿಂಟ್ಗಳಲ್ಲಿ ಅತಿ ಹೆಚ್ಚು ಶವ ಇರೋದು ಇಲ್ಲಿ ಅಂತ ಆತ ಹೇಳ್ತಾ ಇದ್ದಾನೆ. ಅಪ್ಪಿ ತಪ್ಪಿ ಆತ ಹೇಳಿದ ಪ್ರಕಾರವಾಗಿಯೇ ಇಲ್ಲಿ ಅತಿ ಹೆಚ್ಚು ಅಸ್ಥಿ ಪಂಜರ ಸಿಕ್ತು ಅಂತಾದ್ರೆ ಅಥವಾ ಮಾಸ್ ಬರಿಯಲ್ಸ್ ಆಗಿತ್ತು ಅಂತಾದ್ರೆ ಸಹಜವಾಗಿ ಪ್ರಶ್ನೆ ಬರುತ್ತೆ.
ಅಷ್ಟೊಂದು ಅಸಹಜ ಸಾವಾಗಿತ್ತ ಅಥವಾ ಅಸಹಜ ಸಾವಾಗಿದ್ದ ಸಂದರ್ಭದಲ್ಲಿ ಅಷ್ಟೊಂದು ದೇಹವನ್ನ ತಂದು ಇಲ್ಲಿ ಹೂತು ಹಾಕಲಾಗಿತ್ತ ಎನ್ನುವಂತ ಪ್ರಶ್ನೆ ಸಹಜವಾಗಿ ಉದ್ಭವ ಆಗುತ್ತೆ. ಇದು ಪಾಯಿಂಟ್ ನಂಬರ್ 13. ಹಾಗೆ ಕಾರ್ಯಾಚರಣೆಯನ್ನು ಕೂಡ ಗಮನಿಸ್ತಾ ಹೋಗೋಣ. ಕಾರ್ಯಾಚರಣೆಯ ಪ್ರತಿ ಅಪ್ಡೇಟ್ ಅನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. Thank you.